ಸಂಕ್ರಾಂತಿ ಹಬ್ಬವು ರೈತರ ಬದುಕಿನಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುವ ವಿಶೇಷವಾದ ಹಬ್ಬವಾಗಿದೆ ಎಂದು ಸ್ಕೂಲ್ ಆಫ್ ಇಂಡಿಯಾದ ಪ್ರಾಂಶುಪಾಲರಾದ ಶೈನಿ ಮೇರಿ ಡಯಾಸ್ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಚನ್ನರಾಯಪಟ್ಟಣ ಮೈಸೂರು ರಸ್ತೆಯಲ್ಲಿರುವ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಆವರಣದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಆಯೋಜಿಸಿದ್ದ ಮಕರ ಸಂಕ್ರಾಂತಿ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಸುಗಳನ್ನು ಪೂಜಿಸಿ ರಾಶಿ ಪೂಜೆ ಮಾಡಿ ಹಾಲನ್ನು ಕಾಯಿಸಿ ಉಕ್ಕಿಸುವ ಮೂಲಕ ನಮ್ಮ ರೈತಾಪಿ ವರ್ಗದ ಸಂಭ್ರಮದ ಹಬ್ಬವಾಗಿದ್ದು, ಸಂಸ್ಕೃತಿ ಹಾಗೂ ಪರಂಪರೆಯ ದ್ಯೋತಕವಾಗಿರುವ ಸಂಕ್ರಾಂತಿ ಹಬ್ಬದ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಸಂಕ್ರಾಂತಿ ಹಬ್ಬವು ರೈತರ ಬದುಕಿನಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುವ ಶ್ರೇಷ್ಠವಾದ ಹಬ್ಬವಾಗಿದೆ. ರೈತನು ತನ್ನ ಶ್ರಮದ ದುಡಿಮೆಯ ಮೂಲಕ ಉತ್ಪಾದನೆ ಮಾಡಿದ ದವಸ ಧಾನ್ಯಗಳನ್ನು ಉತ್ಪಾದನೆ ಮಾಡಿ ರಾಶಿ ಪೂಜೆ ಮಾಡುವುದಲ್ಲದೆ ಬೇಸಾಯಕ್ಕೆ ಸಹಾಯ ಮಾಡಿದ ರಾಸುಗಳನ್ನು ಪೂಜಿಸುವ ವಿಶೇಷವಾದ ಹಬ್ಬವಾಗಿರುವುದರಿಂದ ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾದ ಅರ್ಥವಿದೆ. ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಬಗ್ಗೆ, ಹಬ್ಬ ಹರಿದಿನಗಳ ಮಹತ್ವದ ಬಗ್ಗೆ ಶಾಲೆಯ ಮಕ್ಕಳಿಗೆ ತಿಳಿಸಿಕೊಡುವ ಸದುದ್ದೇಶದಿಂದ ಆಚರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಶೈನಿ ವಿಶ್ವಕ್ಕೆ ಬೆಳಕು ನೀಡುವ ಸೂರ್ಯದೇವನು ಸಂಕ್ರಾಂತಿಯ ದಿನದಂದು ತನ್ನ ಪಥವನ್ನು ಬದಲಿಸಿ ಸಂಚಾರ ಮಾಡಿ ವಿಶ್ವಕ್ಕೆ ಬೆಳಕ ನೀಡುವ ಕಾರ್ಯವನ್ನು ಮುಂದುವರಿಸುವ ಶುಭ ದಿನವೂ ಆಗಿರುವುದರಿಂದ ಮಾನವನ ಬದುಕಿನ ನಿರ್ಣಾಯಕಗಳಿಗೆ ಮಕರ ಸಂಕ್ರಮಣವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗುತ್ತದೆ ಎಂದು ತಿಳಿಸಿದರು. ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಆಡಳಿತ ಮಂಡಳಿಯ ವ್ಯವಸ್ಥಾಪಕರಾದ ಖಾಲಿದ್ ಅಹಮದ್ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಸುಗ್ಗಿ ಸಂಭ್ರಮ ಕಾರ್ಯಕ್ರಮದಲ್ಲಿ ಪ್ರಗತಿಪರ ಕೃಷಿಕರಾದ ರಮೇಶ್ ತೊಗಟವೀರ, ಪುರಸಭೆ ಮಾಜಿ ಅಧ್ಯಕ್ಷ ಕೆ ಗೌಸ್ ಖಾನ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ ಕೆಆರ್ ನೀಲಕಂಠ, ಪತ್ರಕರ್ತ ಸೈಯದ್ ಖಲೀಲ್ ಸೇರಿದಂತೆ ಮಕ್ಕಳ ಪೋಷಕರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ doctor K R Neelakantha, Krishnarajapete, Mandya. News bureau, Prajapower T V.
ಜನರಿಗೆ ಸಂಕ್ರಾಂತಿಯ ಶುಭಾಶಯಗಳನ್ನ ವಿನಿಮಯ ಮಾಡ್ಕೋತಾ ಇದ್ದೇನೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.
ಧನ್ಯವಾದಗಳು ಸರ್. ಆ, ನಾವು ಇಂದು ಸ್ಕೂಲ್ ಆಫ್ ಇಂಡಿಯಾದಲ್ಲಿ ಈ ಹಬ್ಬ ಆಚರಣೆ ಮಾಡೋ ವಿಶೇಷ ಏನಂದ್ರೆ, ಆ, ನಮ್ಮ ಇಂದಿನ ಲೈಫ್ ಸ್ಟೈಲಲ್ಲಿ ಬ್ಯುಸಿ ಇರೋ ಟೈಮಲ್ಲಿ ಮಕ್ಕಳು ತಮ್ಮ ಹಳೆ ಕಲ್ಚರ್ನ ಮರಿಬಾರ್ದು. ಯಾವ ಮಕ್ಳ ಹತ್ರ ಕೇಳಿದ್ರೇನು ಸ್ಕೂಲ್ಸ್ ಅಲ್ಲಿ ಇವಾಗ ತಾವೇನಾಗ್ಬೇಕು ಅಂದ್ರೆ ಡಾಕ್ಟರ್, ಇಂಜಿನಿಯರ್ ಎಲ್ಲ ಮಕ್ಕಳು ಹೇಳ್ತಾರೆ. ಬಟ್ ಒಂದು ರೈತನ ಮಗು ಆಗಿ ನಾವು ಎಷ್ಟೋ ದುಡ್ಡು ಖರ್ಚು ಮಾಡಿ ಈಗಿನ ಕಾಲದಲ್ಲಿ ಆರ್ಗ್ಯಾನಿಕ್ ಫುಡ್ ಅಂತ ಹೋಗ್ತೀವಿ. ಅದೇ ನಮ್ಮ ರೈತರು ದಿನಾ ರಾತ್ರಿ ಕಷ್ಟಪಟ್ಬಿಟ್ಟು ಬೆಳೆಸ್ತಾರೆ ಮಂಡ್ಯ ಜಿಲ್ಲೆಯಲ್ಲಿ. ಸೊ ಅದ್ರ ಮಹತ್ವ ಏನು, ಹಬ್ಬ ಅಂದ್ರೆ ಏನು, ಜೊತೆಯಲ್ಲಿ ಸೇರಿ ಮಾಡೋದು. ನಮ್ಮ ಆತ್ಮೀಯ ಪೋಷಕರು ಇವತ್ತು ನಮ್ಗೆ ಸಪೋರ್ಟ್ ಮಾಡಕ್ ಬಂದಿದ್ದಾರೆ. ಅವ್ರ ಮಕ್ಕಳು ನಮ್ಮ ಪೇರೆಂಟ್ಸ್ ಇಲ್ಲಿದ್ದಾರೆ ನಮ್ಮ ಜೊತೆಗೆ ಅನ್ನೋ ಒಂದು ಹೆಮ್ಮೆ. ಅವ್ರನ್ನ ಎಲ್ಲ ಜೊತೆಯಲ್ಲಿ ತಂದು ನಮ್ಮ ಮಕ್ಕಳಿಗೆ ಸಂಸ್ಕೃತಿ ಬಗ್ಗೆ ತಿಳಿಸೋದು ನಮ್ಮ ಉದ್ದೇಶ. ಎಲ್ಲಾ ಹಬ್ಬವನ್ನು ನಾವು ಒಂದೇ ರೀತಿಯಲ್ಲಿ ಜಾತಿ ಧರ್ಮ ನೋಡಲ್ಲ, ಆಲ್ ಫೆಸ್ಟಿವಲ್ಸ್ ಸೆಲೆಬ್ರೇಟ್ ಮಾಡ್ತೀವಿ ಸ್ಕೂಲಲ್ಲಿ. ಕ್ರಿಸ್ಮಸ್ ಆಗ್ಲಿ, ಈದ್ ಆಗ್ಲಿ, ಸಂಕ್ರಾಂತಿ ಆಗ್ಲಿ, ಯುಗಾದಿ ಆಗ್ಲಿ, ಎಲ್ಲ ಹಬ್ಬಗಳನ್ನ ಆಚರಿಸ್ತೀವಿ. ನಮ್ಮ ಮಕ್ಕಳಿಗೆ ಅದ್ರ ಮಹತ್ವದ ಬಗ್ಗೆ ಗೊತ್ತಾಗ್ಬೇಕು ಅಂತ. ಆ, ನಮ್ಮ ಪೋಷಕ ವೃಂದದವರಿಗೆ ನಾನು ತುಂಬಾ thank you ಹೇಳ್ಬೇಕು. ಅವ್ರ ಸಪೋರ್ಟ್ ಇಲ್ದೇ ಇರ, ಅವ್ರು ಆರ್ಗನೈಸ್ ಮಾಡ್ದೇ ಇರ ನಾವ್ ಇದೆಲ್ಲ ಮಾಡಕ್ಕಾಗಲ್ಲ. ಸೊ ಅದೇ ರೀತಿಯಲ್ಲಿ ನಮ್ಮ ಪ್ರೀತಿಯ ಪೋಷಕರು ನಮ್ಗೆ ಬೆನ್ನೆಲುಬಾಗಿ ಎಲ್ಲಾ ಪ್ರೋಗ್ರಾಮ್ಸ್ಗೂ ಸಪೋರ್ಟ್ ಮಾಡಿ ಕೊಡ್ತಾರೆ. ತುಂಬಾ ತುಂಬಾ ಧನ್ಯವಾದಗಳು. ನಿಮ್ ಸಪೋರ್ಟ್ ಸಹಕಾರ ನಮ್ಮಲ್ಲಿದ್ರೆ ನಮ್ಮ ಮಕ್ಕಳಿಗೆ ನಮ್ಮ ಜಿಲ್ಲೆ ಬಗ್ಗೆ, ನಮ್ಮ ದೇಶದ ಬಗ್ಗೆ, ನಾವು ಸೆಲೆಬ್ರೇಟ್ ಮಾಡ್ಬೇಕಾಗಿರೋ ಹಬ್ಬದ ಬಗ್ಗೆ ಎಲ್ಲ ಮಹತ್ವ ನಾವು ತಿಳಿಸಿದ್ರೆ ಅವರು ಇನ್ನು ಮುಂದೆ ಬರೋ ಜನರೇಷನ್ಗೂ ಇದನ್ನ ಶೇರ್ ಮಾಡ್ಕೊಳ್ತಾರೆ. ಸೊ ಈ ಉದ್ದೇಶದಲ್ಲಿ ನಾವು ಎಲ್ಲ ಸೆಲೆಬ್ರೇಷನ್ಸ್ ಮಾಡ್ತೀವಿ. Thank you so much.
ಈ ದಿನ ಕೃಷ್ಣರಾಜಪೇಟೆ ಪಟ್ಟಣದ ಹೆಮ್ಮೆಯ ಸ್ಕೂಲ್ ಆಫ್ ಇಂಡಿಯಾ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಾಲೆನಲ್ಲಿ ರೈತರ ಹಬ್ಬ, ಸುಗ್ಗಿ ಹಬ್ಬ, ಮಕರ ಸಂಕ್ರಾಂತಿ ಹಬ್ಬವನ್ನ ಬಹಳ ಸಡಗರ ಸಂಭ್ರಮದಿಂದ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪೋಷಕರು, ಶಾಲಾ ಮುಖ್ಯಸ್ಥರು ಹಾಗೂ ಎಲ್ಲ ಶಿಕ್ಷಕ ಬಂಧುಗಳ ಸಮನ್ವಯತೆಯ ನೇತೃತ್ವದಲ್ಲಿ ಬಹಳ ವಿಶೇಷವಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಸಂಕ್ರಾಂತಿ ಹಬ್ಬ ರೈತನ ಬದುಕಿನಲ್ಲಿ ಒಂದು ತಿರುವನ್ನ ನೀಡ್ತಕ್ಕಂಥ, ಸಂಭ್ರಮವನ್ನ ತರ್ತಕ್ಕಂಥ ಹಬ್ಬ ಆಗಿರೋದ್ರಿಂದ ಈ ಹಬ್ಬಕ್ಕೆ ವಿಶೇಷವಾದ ಮಹತ್ವ ಇದೆ. ಸೂರ್ಯ ಜಗತ್ತಿಗೆಲ್ಲ ಬೆಳಕನ್ನ ನೀಡ್ತಾರೆ. ಆ ಸೂರ್ಯ ತನ್ನ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಮಾರ್ಗವನ್ನು ಬದಲಾವಣೆ ಮಾಡಿಕೊಂಡು ಹೋಗ್ತಕ್ಕಂಥ ಸಂಕ್ರಮಣದ ಹೊಸ ಪರ್ವದ ಹಬ್ಬ ಇದಾಗಿರೋದ್ರಿಂದ ಈ ಹಬ್ಬ ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ. ರೈತ ಕಷ್ಟಪಟ್ಟು ಬೇಸಾಯವನ್ನು ಮಾಡಿದಂತ ಆತನ ಸಂಭ್ರಮ ಎದ್ದು ಕಾಣ್ತಕ್ಕಂಥದ್ದು ಈ ಸಂಕ್ರಾಂತಿ ಹಬ್ಬದಲ್ಲಿ. ತಾನು ಬೆಳೆದಂತ ಎಲ್ಲ ರಾಗಿ, ಭತ್ತ ಸೇರಿದಾಗ ಎಲ್ಲ ದವಸ ಧಾನ್ಯಗಳನ್ನ ರಾಶಿ ಮಾಡಿ ರೈತನ ಜೀವನಾಧಾರವಾದಂತ ರಾಸುಗಳನ್ನ ಪೂಜೆ ಮಾಡಿ ಕಿಚ್ಚನ್ನ ಹಾಯಿಸೋದ್ರ ಮೂಲಕ ರೈತರು ಈ ಹಬ್ಬವನ್ನು ವಿಶೇಷವಾಗಿ ಆಚರಿಸ್ತಾರೆ. ನಮ್ಮ ಸ್ಕೂಲ್ ಆಫ್ ಇಂಡಿಯಾ ಶಾಲೆನಲ್ಲೂ ಕೂಡ ರೈತರು ಯಾವ ರೀತಿ ಎಲ್ಲ ಬಗೆಯ ಧಾರ್ಮಿಕ ಆಚರಣೆಗಳನ್ನು ಮಾಡಿ ಈ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾರೋ ಅದೇ ಮಾದರಿಯಲ್ಲಿ ಇವತ್ತು ನಮ್ಮ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯಲ್ಲಿ ಸಂಕ್ರಾಂತಿ ಹಬ್ಬದ ಸಡಗರ ಸಂಭ್ರಮ ಎದ್ದು ಕಾಣ್ತಾ ಇದೆ.
ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಪ್ರಾಂಶುಪಾಲರಾಗಿರುವಂತಹ ಶೈನಿ ಮೇರಿ ಡಯಾಸ್ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ವಿಶೇಷವಾಗಿ ಗೋಮಾತೆ ರಾಸುಗಳಿಗೆ ಪೂಜೆಯನ್ನು ಮಾಡಿ ಎತ್ತಿನ ಗಾಡಿನಲ್ಲಿ ಮಕ್ಕಳು ಒಂದು ಸುತ್ತು ಶಾಲಾ ಆವರಣದಲ್ಲಿ ಸಂಚಾರ ಮಾಡಿ ಬಹಳ ಸಂಭ್ರಮಿಸಿದ್ದಾರೆ. ವಿಶೇಷವಾಗಿ ನಡೀತಾ ಇದೆ. ಪೋಷಕರು ಇವತ್ತು ತಾವು ತಯಾರು ಮಾಡತಕ್ಕಂತ ಉತ್ಪನ್ನಗಳನ್ನ ಎಳ್ಳು, ಬೆಲ್ಲ, ಪಾಯಸ, ಕೋಸಂಬರಿ ಎಲ್ಲ ಪದಾರ್ಥಗಳನ್ನ ತಗೊಂಡು ಬಂದು ಇಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆ ಹೆಣ್ಣು ಮಕ್ಕಳು ರಂಗೋಲೆಯನ್ನ ಬಿಡಿಸೋದ್ರ ಮೂಲಕ ಸಂಕ್ರಾಂತಿ ಹಬ್ಬದ ಚಿತ್ರಣವನ್ನು ನಮಗೆ ಉಣಬಡಿಸ್ತಾ ಇದ್ದಾರೆ. ಹಾಗಾಗಿ ಸ್ಕೂಲ್ ಆಫ್ ಇಂಡಿಯಾ ಶಾಲೆ ಹೇಗೆ ನಮ್ಮ ಕೆ ಆರ್ ಪೇಟೆ ತಾಲೂಕಿಗೆ ಹೆಮ್ಮೆನೋ, ಅದೇ ರೀತಿ ನಮ್ಮ ಹಿಂದೂ ಧರ್ಮದ ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡೋದ್ರ ಮೂಲಕ ಈ ಒಂದು ಹಬ್ಬಕ್ಕೆ ವಿಶೇಷವಾದ ಅರ್ಥವನ್ನು ನೀಡಿದ್ದಾರೆ, ಸಾರ್ಥಕತೆಯನ್ನ ತಂದುಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾನು ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಎಲ್ಲ ಆಡಳಿತ ಮಂಡಳಿಗೆ, ಶಿಕ್ಷಕ ಬಂಧುಗಳಿಗೆ, ಪೋಷಕರು ಮಕ್ಕಳ ಜೊತೆ ಸಂಭ್ರಮಿಸ್ತಾ ಇದ್ದಾರೆ. ಸಂಕ್ರಾಂತಿಯ ಸಡಗರ ಮಕ್ಕಳಿಗೆ ಮಾತ್ರ ಅಲ್ಲ, ಮಕ್ಕಳ ಜೊತೆಯಲ್ಲಿ ಪೋಷಕರು ಕೂಡ ಬಂದು ಈ ಸಂಕ್ರಾಂತಿಯ ಸಂಭ್ರಮದಲ್ಲಿ ಭಾಗಿಯಾಗಿ ರಾಶಿ ಪೂಜೆಯನ್ನು ಮಾಡಿ ಹಾಲನ್ನು ಉಕ್ಕಿಸೋದ್ರ ಮೂಲಕ ಈ ಹಬ್ಬಕ್ಕೆ ಒಂದು ವಿಶೇಷವಾದ ಕಳೆಯನ್ನ ತಂದಿದ್ದಾರೆ. ಈಗ ಪೋಷಕರು ಕೂಡ ಟೈರ್ ಬಂಡಿಗಳನ್ನು ಓಡಿಸಿ ಆಟವನ್ನು ಆಡೋದ್ರ ಮೂಲಕ ಹಳೆಯ ನಮ್ಮ ಹಿಂದಿನ ಕಾಲದ ಆಟಗಳನ್ನ ನೆನಪು ಮಾಡಿಕೊಡ್ತಾ ಇದ್ದಾರೆ. ಈ ಹಬ್ಬ ಒಂದು ಬದುಕಿನಲ್ಲಿ ತಿರುವನ್ನ ನೀಡ್ತಕ್ಕಂಥ, ಸಾರ್ಥಕತೆಯನ್ನ ತಂದುಕೊಡ್ತಕ್ಕಂಥ, ಸಂಭ್ರಮವನ್ನ ತುಂಬತಕ್ಕಂಥ, ಜೀವನೋತ್ಸಾಹವನ್ನ ಮೂಡಿಸ್ತಕ್ಕಂಥ ಈ ಸಂಕ್ರಾಂತಿ ಎಲ್ರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ. ಈ ಶಾಲೆ ಏನು ಒಂದು ಗುಣಮಟ್ಟದ ಶಿಕ್ಷಣಕ್ಕೆ ಇಡೀ ಜಿಲ್ಲೆನಲ್ಲೇ ಹೆಸರುವಾಸಿಯಾಗಿದೆ. ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ತಂದುಕೊಡ್ತಾ ಇರ್ತಕ್ಕಂಥ ಕೆಲವೇ ಕೆಲವು ಶಾಲೆಗಳಲ್ಲಿ ಸ್ಕೂಲ್ ಆಫ್ ಇಂಡಿಯಾ ಮುಂಚೂಣಿನಲ್ಲಿದೆ. ಈ ಶಾಲೆಯ ಸಂಭ್ರಮದ ಜೈತ್ರ ಯಾತ್ರೆ ಇದೇ ರೀತಿ ಮುಂದುವರಿಯಲಿ. ನಾಡಿನ ಎಲ್ಲ ಸಮಸ್ತ ಜನರಿಗೆ, ವಿಶೇಷವಾಗಿ ಕೃಷ್ಣರಾಜಪೇಟೆ.